ಪ್ರಸನ್ನ ವೇದಿಕೆಯಲ್ಲಿರುವಂತಹ ವೀರೇಂದ್ರ ಹೆಗ್ಗಡೆ ಪೂಜಾ ಪರ್ಯಾಯ ವೈಭವವಾಗಿ ಆಗಬೇಕು ಕೇಳಿದರೆ, ಪ್ರಧಾನ ಬೇಕಾಗಿದ್ದು ಕೇಳಿದರೆ ಕೃಷ್ಣ ಭಕ್ತರು ಬೇಕಾಗಿದ್ದಾರೆ. ತುಂಬಿಕೊಂಡು ಬಂದವರು ಕೃಷ್ಣ ಭಕ್ತರು. ಈ ಪರ್ಯಾಯಕ್ಕೆ ನಮ್ಮ ಪರ್ಯಾಯ ನಿಮಗೆಲ್ಲ ಗೊತ್ತುಂಟು. ಬಾಲಕ ಕೃಷ್ಣ ತಾನು ಅಧ್ಯಯನ ಮಾಡ್ತಾ ಇರುವಾಗ
ಮೂರ್ನಾಲ್ಕು ಮಂದಿ ಮಾತ್ರ ನಿಮ್ಮ ಮುಂದೆ ಮಾತನಾಡ್ತಾರೆ. ಶ್ರೀಪಾದರು ದ್ವಂದ್ವ ಮಠಾಧೀಶರಾದಂತಹ ವಿಶ್ವೋತ್ತಮ ತೀರ್ಥರಿಂದ ಸನ್ಯಾಸವನ್ನು ಸ್ವೀಕಾರ ಮಾಡುತ್ತಾರೆ. ಭಾವಿಯಾಗಿ ಇವತ್ತು ಈ ವೇದಿಕೆಯಲ್ಲಿ ಶಿರೂರು ಉದಯಕುಮಾರ ಸವಳತ್ತಾಯ ನಮ್ಮೊಂದಿಗಿದ್ದಾರೆ. ಅವರು ಅವರ
ಪರ್ಯಾಯ ಅಂದರೆ ಕೃಷ್ಣ ಪರ್ಯಾಯ ಪರ್ಯಾಯ ನಮ್ಮ ಪರ್ಯಾಯ ಅಂತ ಅನ್ನುವಂಥ ಭಾವನೆಯನ್ನು ಕೊಡಿ ಅಂತ. ನಮಗೆ ಇಲ್ಲಿ ನನ್ನ ಭಾವ ಇದ್ದಾನೆ, ಅವನು ಹೇಳುತ್ತದೆ ಯಾವಾಗಲೂ, ಇಲ್ಲಿ ಏನೇ ವ್ಯತ್ಯಾಸಗಳಿದ್ರು ಪರ್ಯಾಯದ ಸಂದರ್ಭದಲ್ಲಿ ಅದೆಲ್ಲ ಮರೆತು ಹೋಗ್ತದೆ. ಮತ್ತು ಪರ್ಯಾಯದ ಬಗ್ಗೆ ಜನ ಎಲ್ಲ ಬಹಳ ವಿಶ್ವಾಸದಿಂದ ನಡ್ಕೊಳ್ತಾರೆ ಅನ್ನೋ ಮಾತನ್ನು ಹೇಳ್ತಾನೆ. ಹಾಗಾಗಿ ಆ ಮಾತು ಸತ್ಯ ಆಗುತ್ತೆ. ಎಲ್ಲರೂ ಕೂಡ ಪರ್ಯಾಯ ಅಂತಂದ್ರೆ ನಮ್ಮ ಪರ್ಯಾಯವೇ. ಪರ್ಯಾಯದಲ್ಲಿ ಇನ್ನೊಬ್ಬರ ಪರ್ಯಾಯ ಅಂತ ಯಾರು ನೆನೆಸೋದಿಲ್ಲ. ಉಡುಪಿಯಲ್ಲಿ ವಿಶೇಷತೆ ಅಂತಂದರೆ ಇದು ನಮ್ಮ ನಾನು ಕಂಡ ಹಾಗೆ ಅನೇಕ ವರ್ಷಗಳು ನಾನು ಕಾಣ್ತಾ ಇದ್ದೇನೆ. ಇಲ್ಲಿ ಹೇಳ್ತೀರಿ ಎಲ್ಲರೂ ಕೂಡ ಇದು ನಮ್ಮ ಪರ್ಯಾಯ ಅಂತಲೇ, ನಮ್ಮ ಮಠ ನಮ್ಮ ಪರ್ಯಾಯ ಅಂತ ಹೇಳ್ತಾರೆ. ಅಲ್ಲದೆ ಯಾರು ಕೂಡ ಯಾರ್ದೋ ಮಠದ ಪರ್ಯಾಯ ಯಾವುದೋ ಪರ್ಯಾಯ ಅಂತ ಹೇಳೋದಿಲ್ಲ. ಬಹಳ ವಿಶೇಷತೆ ಅದು. ಹಾಗೆ ನಿಮ್ಮೆಲ್ಲರೂ ನಾನು ಅಭಿನಂದಿಸ್ತೇನೆ. ನೋಡಿ, ದಿವಾನ್ಗಳು ಬಹಳ ಚೆನ್ನಾಗಿ ಸ್ವಾಗತ ಮಾಡಿದರು, ಒಳ್ಳೆ ಮಾತುಗಳನ್ನು ಹೇಳಿದ್ದಾರೆ. ಏಕೆಂದರೆ ಸಣ್ಣ ವಯಸ್ಸಿನ ಶ್ರೀಗಳು, ಅತ್ಯಂತ ಕಿರಿಯ ವಯಸ್ಸಿನ ಶ್ರೀಗಳು ಪೀಠಾರೋಹಣ ಮಾಡಲಿಕ್ಕಿದ್ದಾರೆ. ಅವರು ಪೀಠಾರೋಹಣ ಮಾಡಿದಾಗ ನಾವೆಲ್ಲರೂ ಅವರಿಗೆ ಸಹಕಾರ ಕೊಡುವಂಥದ್ದು ನಮ್ಮ ಕರ್ತವ್ಯವೂ ಹೌದು, ನಮ್ಮ ಹೊಣೆಗಾರಿಕೆ ಹೌದು, ನಮ್ಮ ಸಂತೋಷವೂ ಹೌದು. ಹಾಗಾಗಿ ಎಲ್ಲರೂ ಬಹಳ ಸಂತೋಷದಿಂದ ಈ ಪರ್ಯಾಯಕ್ಕೆ ಸಹಕಾರವನ್ನು ಕೊಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ತೇನೆ. ನನ್ನ ಕರ್ತವ್ಯ ಅಂತಂದರೆ ನನಗೆ ಇಲ್ಲಿ ಯಾವಾಗಲೂ ಕರೆದು ಗೌರವ ಕೊಡುತ್ತಾರೆ. ಈಗ ಪುತ್ತಿಗೆ ಶ್ರೀಗಳು ಕೂಡ ನನ್ನನ್ನೇ ಕರೆದು ಕಳೆದ 2 ವರ್ಷಕ್ಕೆ ಹಿಂದೆ ಇಲ್ಲಿ ಇದೇ ರೀತಿ ಮೀಟಿಂಗ್ ಆಗಿದ್ದು, ಆವಾಗ ಕೂಡ ಅವರು ಹೇಳಿದರು, ಎಲ್ಲರೂ ಪರ್ಯಾಯಕ್ಕೆ ಬರಬೇಕು, ಪರ್ಯಾಯದಲ್ಲಿ ಭಾಗವಹಿಸಬೇಕು ಅಂತ ಹೇಳಿದರು. ಅದೇ ರೀತಿ ಪರ್ಯಾಯ ಅದ್ಭುತವಾಗಿ ಪುತ್ತಿಗೆ ಶ್ರೀಗಳ ನೇತೃತ್ವದಲ್ಲಿ 2 ವರ್ಷ ಅತ್ಯಂತ ಸಂತೋಷದಿಂದ, ನೆಮ್ಮದಿಯಿಂದ ಮತ್ತು ತೃಪ್ತಿಯಿಂದ ನಡೆದಿದೆ ಅಂತ ನಾನು ಭಾವಿಸ್ತೇನೆ. ನಿಮ್ಮೆಲ್ಲರ ಸಹಕಾರದಿಂದಾಗಿ ಹೇಗೆ ಪುತ್ತಿಗೆ ಶ್ರೀಗಳವರ ಪರ್ಯಾಯ ನಡೆದ, ಇದೇ ಇಲ್ಲಿ ಶೀರೂರು ಮಠ ಶ್ರೀಗಳವರ ಪರ್ಯಾಯ ಕೂಡ ಅಷ್ಟೇ ಪ್ರೀತಿಯಿಂದ ನಡೆಯಬೇಕು ಅಂತ ನಾನು ಆಶಿಸ್ತೇನೆ. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಅಭಿಮಾನ, ನಿಮ್ಮೆಲ್ಲರ ಆದರ ಈ ಕ್ಷೇತ್ರದ ಮೇಲೆ, ಈ ಮಠದ ಮೇಲೆ ಇದ್ದು ಚೆನ್ನಾಗಿ ನಡೆಯಲಿ ಅಂತ ನಾನು ಆಶಿಸ್ತೇನೆ. ಮುಖ್ಯ ವಸತಿಗೆ ಎಲ್ಲರೂ ಅನುಭವ ಮಾಡಿಕೊಳ್ತಾ ಹಿಂದೆ ಬೇಜಾರು ಶ್ರೀಗಳಿದ್ದಾಗ ನಾನು ಪರ್ಯಾಯದಲ್ಲಿ ಮನೆ ಮನೆಯಲ್ಲಿ ಕೂಡ ನಿಮ್ಮ ಅತಿಥಿಗಳನ್ನು ಸ್ವಾಗತಿಸಿ ಕೇಳಿಕೊಡ್ಲಿ ಅಂತ ಕೇಳಿಕೊಂಡಿದ್ರು ಹಿಂದೆ. ಯಾಕೆ ಆಗ ಇಷ್ಟು ಹೋಟೆಲ್ಗಳಿರಲಿಲ್ಲ, ಇಷ್ಟು ಶಾಲೆಗಳಿರಲಿಲ್ಲ, ಇಷ್ಟು ಅವಕಾಶಗಳಿರಲಿಲ್ಲ. ಆದರೆ ಆಗಲೂ ಕೂಡ ನಾನು ಕೂಡ ಹೇಳಿದ್ದೆ, ನಮ್ಮ ಆಯುರ್ವೇದ ಕಾಲೇಜಿನಲ್ಲಿ ಇರತಕ್ಕಂಥ ಒಳ್ಳೊಳ್ಳೆ ರೂಮುಗಳಿದ್ದಾವೆ, ಅಲ್ಲಿ ಆ ಎಲ್ಲ ರೂಮುಗಳನ್ನು ಕೂಡ ಪರ್ಯಾಯಕ್ಕಾಗಿ ಮೀಸಲಿಡ್ತೇವೆ. ಈ ಬಾರಿ ಕೂಡ ಮತ್ತೆ ಹೇಳ್ತೇನೆ ನಾನು ಕೂಡ ನಿಮಗೆ, ಈ ನಮ್ಮ ಆಯುರ್ವೇದ ಕಾಲೇಜಿನಲ್ಲಿ ಇರ್ತಕ್ಕಂಥ ಒಳ್ಳೆ ರೂಮುಗಳನ್ನು, ಅಂದರೆ ಅದು ಆಸ್ಪತ್ರೆ ಅಲ್ಲ, ಅದು ಒಂದು ಆಶ್ರಯತಾಣವಾಗಿ ಇದು ಚೆನ್ನಾಗಿದ್ದದು. ಅದು ಪ್ರತ್ಯೇಕ ವಿಶೇಷವಾಗಿ ಹೊಸ ಬ್ಲಾಕ್ ಕಟ್ಟಿದ್ರಿಂದ ನಾವು ಆ ಹೊಸ ಬ್ಲಾಕ್ನಲ್ಲಿ ಇರ್ತಕ್ಕಂಥ ರೂಮುಗಳನ್ನು ವಿಶೇಷವಾಗಿ ಆಯುರ್ವೇದ ಕಾಲೇಜಿನಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಮೀಸಲಾಗಿರ್ತೇವೆ ಅಂತ ಹೇಳಿದ್ರೆ ನಿಮ್ಮ.